ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಕೆಎಎಸ್ನಲ್ಲಿ ಪ್ರಮುಖವಾಗಿ ಪ್ರಿಲಿಮ್ಸ್, ಮೇನ್ಸ್ ಮತ್ತು ಇಂಟರ್ವ್ಯೂ ಅನ್ನು ಮುಖಾಂತರವಾಗಿ ಆಯ್ಕೆ ಪ್ರಕ್ರಿಯೆ ನಡೀತಕ್ಕಂತಹದ್ದನ್ನು ನಾವು ನೋಡ್ತೀವಿ. ಸೊ ಅದರಲ್ಲಿ ಫಸ್ಟ್ ನಾವು ನೋಡಬೇಕಾಗಿರ್ತಕ್ಕಂತಹದ್ದು ಪ್ರಿಲಿಮ್ಸ್. ಪ್ರಿಲಿಮ್ಸಲ್ಲಿ ಎರಡು ಪೇಪರ್ಗಳು ಇರ್ತಕ್ಕಂತಹದ್ದನ್ನು ನೋಡ್ತೀವಿ, paper 1 and paper 2. ಈ ಪೇಪರ್ 1 ಮತ್ತು ಪೇಪರ್ 2 ಎರಡರಲ್ಲೂ ಕೂಡ 100 ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂತಹ ಪತ್ರಿಕೆ ಆಗಿರುತ್ತೆ. ಆ 100 ಪ್ರಶ್ನೆಗಳಿಗೆ ಕೂಡ ಎರಡೆರಡು ಮಾರ್ಕ್ಸ್ ಇರ್ತಕ್ಕಂತಹದ್ದು, 2 ಮಾರ್ಕ್ಸ್ ಇರುತ್ತೆ. ಆ paper first and paper 2 ಎರಡೂ ಕೂಡ 200 200, so total 400 ಮಾರ್ಕ್ಸಿಗೆ ನಾವು ಪ್ರಿಲಿಮ್ಸ್ ಎಕ್ಸಾಮಿನೇಷನನ್ನು ನೋಡ್ತೀವಿ. ಆದರೆ ಇದರಲ್ಲಿ ಮತ್ತೊಂದು ಗಮನಿಸಬೇಕಾಗಿರ್ತಕ್ಕಂತಹ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ನೆಗೆಟಿವ್ ಮಾರ್ಕ್ ಇರುತ್ತೆ ಎರಡೂ ಪತ್ರಿಕೆಗಳಲ್ಲಿಯೂ ಕೂಡ. ಒಂದು ವೇಳೆ ತಪ್ಪು ಉತ್ತರವನ್ನು ಕೊಟ್ಟರೆ ಅದರಲ್ಲಿ 0.25 ಅಂಕಗಳನ್ನು ಮೈನಸ್ ಮಾಡಲಾಗುತ್ತೆ, ಕಳೆಯಲಾಗುತ್ತೆ. ಏನು ಸರಿ ಉತ್ತರವನ್ನು ಕೊಟ್ಟು ಪಡೆದಂತಹ ಅಂಕಗಳಲ್ಲಿ ತಪ್ಪು ಉತ್ತರ ಕೊಟ್ಟಂತಹ ಪ್ರಶ್ನೆಗಳಿಗೆ ಅಂಕಗಳನ್ನು ಕಳೀತಾರೆ. ಆ ಕಾರಣದಿಂದಾಗಿ ಏನು ಪ್ರಿಲಿಮ್ಸ್ ಅಥವಾ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಪ್ರಿಪ್ರೇಷನ್ನಲ್ಲಿ ಗಮನ ಹರಿಸಬೇಕಾಗಿರ್ತಕ್ಕಂತಹದ್ದು ನಿರ್ದಿಷ್ಟವಾಗಿ ಸರಿಯಾದಂತಹ ಉತ್ತರಗಳನ್ನೇ ಕೊಡುವ ಕಡೆ ಗಮನವನ್ನು ಹರಿಸಬೇಕು. ಪೇಪರ್ 1 ಮತ್ತು ಪೇಪರ್ 2 ಕೂಡ ಪ್ರಮುಖವಾಗಿ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ಹೆಚ್ಚು ಸರಿಯಾದ ರೀತಿಯಲ್ಲಿ ಉತ್ತರಗಳನ್ನು ಈ ಎರಡೂ ಪತ್ರಿಕೆಗಳಿಗೆ ಕೊಡ್ತಕ್ಕಂತಹದ್ದು ಉತ್ತಮ. ಇನ್ನು ಹಾಗಾದರೆ ಯಾವ ಪುಸ್ತಕಗಳನ್ನು ಓದಬೇಕು, ಹೇಗೆ ಓದಬೇಕು ಅಂತಕ್ಕಂತಹದ್ದು, ಮೊದಲು ಏನು ಪೇಪರ್ 1 ಮತ್ತು ಪೇಪರ್ 2ನ ಸಿಲೆಬಸ್ಸನ್ನು ನಾವು ನೋಡಿಕೊಂಡು ಸಿಲೆಬಸ್ಗೆ ಅನುಗುಣವಾದಂತಹ video paper 1 and paper 2 ಸಪ್ರೇಟಾಗಿ ನೆಕ್ಸ್ಟ್ ಬರುತ್ತೆ. ಪುಸ್ತಕಗಳನ್ನು ಆಯ್ಕೆಯನ್ನು ಮಾಡಿಕೊಳ್ಬೇಕು. ಪೇಪರ್ 1 ಮತ್ತು ಪೇಪರ್ 2ರ ಸಿಲೆಬಸ್ನ ಪ್ರಕಾರ ಯಾವ ಪುಸ್ತಕಗಳಲ್ಲಿ ಸರಿಯಾದಂತಹ ಮಾಹಿತಿ ಇದೆ, ಆ ಮಾಹಿತಿಗೆ ಅನುಗುಣವಾಗಿ ನಿರ್ದಿಷ್ಟತೆಯನ್ನು ಕಾಪಾಡಿಕೊಂಡು ಓದ್ತಕ್ಕಂತಹ ಪ್ರವೃತ್ತಿಯನ್ನು ಈ ಒಂದು ಕೆಎಎಸ್ ಪ್ರಿಲಿಮಿನರಿ ಎಕ್ಸಾಮಿನೇಷನಿಗೆ ಮಾಡ್ಕೊಳ್ತಕ್ಕಂತಹದ್ದು ಅತ್ಯಂತ ಉತ್ತಮವಾದಂತಹದ್ದು. ಸರಿಯಾದ ಪುಸ್ತಕಗಳು ಸಿಲೆಬಸ್ಸನ್ನು ಒಳಗೊಂಡಿರಬೇಕು. ನಂತರ ಹೇಗೆ ಓದ್ತಕ್ಕಂತಹದ್ದು ಅಂಥೇಳಿ, ಪ್ರಿಲಿಮಿನರಿ ಎಕ್ಸಾಮಿನೇಷನಿಗೆ ಒಂದು ಎಷ್ಟು ಸಮಯವನ್ನು ಮೀಸಲಿಡಬೇಕು. ಕೆಎಎಸ್ ಒಂದು ಕಷ್ಟ ಅಥವಾ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗಿಂತ ಹೆಚ್ಚು ಕಷ್ಟ ಆಗ್ತಕ್ಕಂತಹದ್ದು ಇದೇ ಕಾರಣಕ್ಕೆ. ಏಕೆಂತಂದರೆ ಅಲ್ಲಿ ಒಂದು ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ಹೆಚ್ಚು ಓದಿರಬೇಕು ಅಥವಾ ಸರಿಯಾದ ಉತ್ತರವನ್ನು ತಿಳಿದುಕೊಂಡಿರಬೇಕು, ಸರಿಯಾದ ಕ್ರಮದಲ್ಲಿ ನಾವು ಓದಿರಬೇಕು. ಆದ್ದರಿಂದ ಹೇಗೆ ಅಧ್ಯಯನವನ್ನು ಮಾಡ್ತೀವಿ ಅನ್ನೋದು ಕೂಡ ಇಲ್ಲಿ ಅತ್ಯಂತ ಪ್ರಮುಖವಾಗುತ್ತೆ. ಇನ್ನು ಈ ಒಂದು ಅಧ್ಯಯನ ಅಂತಕ್ಕಂತಹದ್ದು ರಲ್ಲಿ ಫಸ್ಟು ಮೆಟೀರಿಯಲನ್ನು ಅಥವಾ ಏನು ಅದಕ್ಕೆ ಸಂಬಂಧಿಸಿದಂತಹ ಮಾಹಿತಿಯನ್ನು ಸಂಗ್ರಹಿಸ್ತಕ್ಕಂತಹದ್ದು ಇರ್ಬೋದು, ಸಂಗ್ರಹಿಸಿದಂತಹ ಮಾಹಿತಿಗಳನ್ನು ಅರ್ಥೈಸಿಕೊಳ್ಳುವಿಕೆ, ಹಾಗೆ ಅರ್ಥೈಸಿಕೊಂಡಂತಹದ್ದನ್ನು ಪುನರ್ಮನನ ಮಾಡ್ತಕ್ಕಂತಹದ್ದು, ಈ ವಿಧಾನಗಳ ಮುಖಾಂತರವಾಗಿ ಪ್ರಿಲಿಮ್ಸ್ ಎಕ್ಸಾಮಿಗೆ ತಯಾರಿಯನ್ನು ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾದಂತಹ ತಯಾರಿಯ ಜೊತೆಯಲ್ಲಿ ಏನು ಆಹಾರ ಕ್ರಮವನ್ನು ಕೂಡ ನೋಡ್ಕೋಬೇಕು. ಏಕೆಂತಂದರೆ ದೈಹಿಕವಾಗಿ ಸದೃಢರಾಗಿದ್ದಾಗ ಮಾತ್ರ ಏನನ್ನ ಬೇಕಾದರೂ ಮಾಡಲಿಕ್ಕೆ ಸಾಧ್ಯ, ಅಥವಾ ಮನಸ್ಥಿತಿಗಳು ಕೂಡ ಸರಿಯಾಗಿ ಇರಲಿಕ್ಕೆ, ಓದುವ ಮನಸ್ಥಿತಿಯನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗೋದ್ರಿಂದಾಗಿ ಮೆಟೀರಿಯಲ್ಸ್ಗಳು ಅಥವಾ ಏನು ಮಾಹಿತಿಗಳನ್ನು ಹೇಗೆ ಎಲ್ಲಿಂದ ಕಲೆಕ್ಟ್ ಮಾಡ್ಕೋಬೇಕು, ಅವುಗಳನ್ನು ಹೇಗೆ ಓದಬೇಕು, ಹಾಗೆ ಹೇಗೆ ಆರೋಗ್ಯವನ್ನು ಕೂಡ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ಪ್ರಿಲಿಮ್ಸ್ ಅನ್ನು ಪಾಸಾದರೆ ಮಾತ್ರ ಮೇನ್ಸಿಗೆ ಹೋಗ್ಲಿಕ್ಕೆ ಸಾಧ್ಯ. ಕೆಲವರು ಇದ್ದಕ್ಕಿದ್ದಾಗೆ ಅಯ್ಯೋ ಕೆಎಎಸ್ ಅಂದರೆ ತುಂಬ ಕಷ್ಟ ಅಪ್ಪ, ಪ್ರಿಲಿಮ್ಸಲ್ಲಿ 2 ಪೇಪರು, ಮೇನ್ಸಲ್ಲಿ 7 ಪೇಪರು ಅಂತ ಹೇಳಿ ಗಾಬರಿ ಮಾಡ್ಕೊಳ್ತಕ್ಕಂತಹದ್ದು, ಅಥವಾ ಈಗಲೇ ಮೇನ್ಸಿಗೆ ಪ್ರಿಪೇರ್ ಆಗಬೇಕಾ ಅನ್ನೋ ಗೊಂದಲಗಳಲ್ಲಿ ಮುಳುಗೋಗಿರ್ತಾರೆ. ಅದರ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಫಸ್ಟ್ ಪ್ರಿಲಿಮ್ಸನ್ನು ಕ್ಲಿಯರ್ ಮಾಡಿದ್ರೆ ಮಾತ್ರ ಮೇನ್ಸಿಗೆ ಹೋಗ್ಲಿಕ್ಕೆ ಸಾಧ್ಯ, ಎಲ್ರಿಗೂ ಗೊತ್ತಿರೋ ವಿಷಯ. ಸೊ ಹಾಗಾಗಿ ಈಗ ತಕ್ಷಣಕ್ಕೆ ನಾವು ನಮ್ಮ ತಯಾರಿ ಪ್ರಿಲಿಮ್ಸ್ ಕಡೆ ಇರಬೇಕು. ಸಂಪೂರ್ಣವಾಗಿ ನಮ್ಮ ಗಮನವನ್ನು ಪ್ರಿಲಿಮ್ಸ್ಗೆ ನಾವು ಕೊಟ್ಟು ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ನಂತರದಲ್ಲಿ ನಾವು ಮೇನ್ಸ್ ಬಗ್ಗೆ ಗಮನವನ್ನು ಹರಿಸಬಹುದು. ಆ ಕಾರಣದಿಂದಾಗಿ ಪ್ರಿಲಿಮ್ಸಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಆ ಒಂದು ಪೇಪರ್ 1 ಆ್ಯಂಡ್ ಪೇಪರ್ 2 ಏನಿರುತ್ತೆ, ನೆಗೆಟಿವ್ ಮಾರ್ಕಿಂಗ್ ಏನಿರುತ್ತೆ, ಅದರ ಮೇಲೆ ಗಮನವನ್ನು ಹರಿಸಿ ಸರಿಯಾದ ರೀತಿಯಲ್ಲಿ ಅದಕ್ಕೆ ನಾವು ತಯಾರಿಯನ್ನು ಮಾಡಿಕೊಂಡಂತಹ ಸಂದರ್ಭದಲ್ಲಿ ಖಂಡಿತವಾಗಿಯೂ ಪ್ರಿಲಿಮ್ಸನ್ನು ಕ್ಲಿಯರ್ ಮಾಡ್ಕೊಬಹುದು. ಸೊ ನಂತರದಲ್ಲಿ ಏನು ಮೇನ್ಸ್ನ ಬಗ್ಗೆ ಹೆಚ್ಚು ಗಮನವನ್ನು ಹರಿಸ್ಲಿಕ್ಕೂ ಕೂಡ ಕಾಲಾವಕಾಶ ಇದ್ದೇ ಇರುತ್ತೆ. ಈಗ ಆಲ್ರೆಡಿ ಏನು ಪ್ರಿಪೇರ್ ಆಗಿರೋರು ಅಥವಾ ಅಟೆಂಪ್ಟ್ ಮಾಡಿರೋರಿಗೆ ಇದ್ರ ಬಗ್ಗೆ ಹೆಚ್ಚಾಗಿ ಗೊತ್ತೇ ಇರುತ್ತೆ. ಆದರೆ ಹೊಸದಾಗಿ ಯಾರು ಪರೀಕ್ಷೆಯನ್ನು ತೆಗೆದುಕೊಳ್ತಾ ಇದ್ದಾರೆ ಅಥವಾ ತೆಗೆದುಕೊಳ್ತಾರೆ ಅಂತಹವರು ಪ್ರಮುಖವಾಗಿ ಈ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ತಮ್ಮ ಅಭ್ಯಾಸವನ್ನು ಇಂದಿನಿಂದಲೇ ಶುರು ಮಾಡಿದ್ರೆ, ಇನ್ನೂ ಕಾಲ ಆಗಲಿ ಅಪ್ಲಿಕೇಶನ್ ಹಾಕಿದ್ಮೇಲೆ ಶುರು ಮಾಡ್ತೀನಿ ಅನ್ನೋದಕ್ಕಿಂತ ಖಂಡಿತವಾಗ್ಲೂ 2024ರಲ್ಲಿ ಕೆಎಎಸ್ ಒಂದು ಕಾಲ್ಫಾರನ್ನು ಮಾಡ್ತಾರೆ. ಆ ಕಾರಣದಿಂದಾಗಿ ಸರಿಯಾದ ನಿಟ್ಟಿನಲ್ಲಿ ಪೇಪರ್ 1, ಪೇಪರ್ 2 ಅದರಲ್ಲಿ ಇರ್ತಕ್ಕಂತಹ ನೆಗೆಟಿವ್ ಮಾರ್ಕಿಂಗ್ ಇವುಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ಅಧ್ಯಯನದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೇ ಆದರೆ ಖಂಡಿತವಾಗಿ ಸಕ್ಸಸ್ಸನ್ನು ಕಾಣಬಹುದು.